ಸೊ ತುಂಬ ಜನಕ್ಕೆ ಇವಾಗ ತುಂಬ ಎಮೋಷ್ನಲ್ ಆಗ್ತಾ ಇದ್ದೀರಾ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲೋ ಒಂದು ಕಡೆ ತುಂಬ ಒಂಟಿತನ ಕಾಡ್ತಾ ಇದೆ, ಲೋನ್ಲಿನೆಸ್ ತುಂಬ ಫೀಲ್ ಆಗ್ತಾ ಇದೆ ನಿಮಗೆ. ಆ್ಯಂಡ್ ನನ್ನ ಸಪೋರ್ಟಿಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಎಲ್ಲ ಫೇಸ್ ಮಾಡ್ತಾ ಇದ್ದೀನಿ. ಈವನ್ ಎಲ್ಲ ಏರಿಯಾದಲ್ಲೂ ನಿಮ್ಮ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ. ಲವ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಈವನ್ ಮನಿ ರಿಲೇಟೆಡ್ ಆಗಿರ್ಬೋದು. ತುಂಬ ಕಷ್ಟ ಅನ್ನಿಸ್ತಾ ಇದೆ, ತುಂಬ ಭಾರ ಅನ್ನಿಸ್ತಾ ಇದೆ. ಬಟ್ ಏನಕ್ಕೆ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ ನಮಗೆ. ಸೊ let's check ನಿಮಗೆ ಯಾಕೆ ಈ ಫೀಲಿಂಗ್ ಆಗ್ತಾ ಇದೆ. ಸೊ ಪ್ಲೀಸ್ ಹೇಳಿ, why is this happening for my viewers? ಯಾಕೆ ಈ ಫೀಲಿಂಗ್ಸ್ ಬರ್ತಾ? ಓಕೆ, ಸೊ ನೀವು ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಟೈಮ್ ಆಗಿರ್ಬೋದು, ನಿಮ್ಮ ಎನರ್ಜಿ ಆಗಿರ್ಬೋದು, ಅಟೆನ್ಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬ ಗಿವಿಂಗ್ ಆಗಿದ್ದೀರಾ ಅಥವಾ ಪ್ರತಿಯೊಂದನ್ನು ಪ್ರೊವೈಡ್ ಮಾಡ್ತಾ ಇದ್ದೀರಾ. ಬಟ್ ಅದೇ ರೀತಿ ನಿಮಗೆ ಅದು ರಿಸೀವ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅದು ರೆಸಿಪ್ರೊಕೇಟ್ ಆಗ್ತಾ ಇಲ್ಲ ನಿಮ್ಮ ಲೈಫಲ್ಲಿ. ನೀವು ಎಷ್ಟು ಪ್ರೀತಿ ತೋರಿಸ್ತೀರಾ ಅಥವಾ ನೀವು ಎಷ್ಟು ಒಬ್ರಿಗೆ ಕೇರ್ ಮಾಡ್ತೀರಾ, ಅಟೆನ್ಷನ್ ತೋರಿಸ್ತಿಲ್ಲ ತೋರಿಸ್ತೀರಾ, ಅದು ವಾಪಸ್ ನಿಮಗೆ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ಲೈಫಲ್ಲಿ ಒಂದು ಈ ಒಂದು area, like specially in your emotional side, ನಿಮಗೆ ಎಲ್ಲೋ ಒಂದು ಕಡೆ ಅದು ಬ್ಯಾಲೆನ್ಸ್ ಆಫ್ ಆಗಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಎಮೋಷ್ನಲ್ ವೆಯ್ಟ್ ಏನಿದೆ, ಈ ಒಂದು ಕನೆಕ್ಷನ್ ಆಗಿರ್ಬೋದು, ನಿಮ್ಮ ಪರ್ಸನ್ ಜೊತೆ ಕನೆಕ್ಷನ್ ಆಗಿರ್ಬೋದು, ಅಥವಾ ಒಂದು ಸಿಚುಯೇಷನಲ್ಲಿ ಆಗಿರ್ಬೋದು, ಒಂದು ತುಂಬ ಹೋಲ್ಡ್ ಆನ್ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ಏನೋ ಪಡ್ಕೊಳ್ಳೋದಲ್ಲೇ ನೀವು ತುಂಬಾ ಕೊಡ್ತಾ ಇದ್ದೀರಾ, ಓಕೆನಾ? ತುಂಬ ಬರ್ನ್ಔಟ್ ಆಗಿದ್ದೀರಾ, ಒಂದು it's like spiritual burnout ಥರ ಆಗ್ತಾ ಇದೆ. ತುಂಬ ಹೋಪ್ಫುಲ್ ಆಗಿದ್ದೀರಾ, ಕಂಪ್ಲೀಟಾಗಿ ಬಿಲ್ಡ್ ಆಗೋದಕ್ಕೆ ರೆಡಿ ಇದ್ದೀರಾ, ಕಮಿಟ್ ಆಗೋದಕ್ಕೆ ರೆಡಿ ಇದ್ದೀರಾ. ಬಟ್ ಒಂದು ಇಮ್ಮೆಚುರಿಟಿ ಅಥವಾ ಒಂದು ಒಂದು ಹೆಜ್ಜೆ ಮೇಲೆ ಹೋಗ್ತಾ ಇಲ್ಲ. ಇಮ್ಮೆಚುರಿಟಿ ಅನ್ನೋದಕ್ಕಿಂತ ಜಾಸ್ತಿ ನೀವು ಮಾಡಿದ್ಕೆ, ನೀವು ಪ್ರಯತ್ನ ಪಡ್ತಿರೋದಕ್ಕೆ ನಿಮಗೆ ನೀವು ಎಲ್ಲಿ ಹೋಗಿ ಕೂತ್ಕೊಬೇಕು ಅಥವಾ ನಿಮಗೆ ಎಲ್ಲಿ ಏನು ಸಿಗಬೇಕು ನಿಮಗೆ ಅದು ಸಿಗ್ತಾ ಇಲ್ಲ, ಓಕೆನಾ? ತುಂಬ ಎಫರ್ಟ್ ಆಗ್ತಿದ್ದಾರೆ. ಈವನ್ ಒಂದು ಸ್ಮಾಲ್ ಸ್ಮಾಲ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಕಡೆಯಿಂದ ಎಫರ್ಟ್ ಯಾವಾಗಲೂ ಇದ್ದೇ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ನೀವು ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅದು ರೀಚ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಿಮಗೆ ಲಾಂಗ್ ಟರ್ಮ್ ಬೇಕು, ಒಂದು ಸ್ಟೇಬಲ್ ಗ್ರೋತ್ ಬೇಕು, ಬಟ್ ನಿಮಗೆ ಅದು ಸಿಗ್ತಾ ಇಲ್ಲ. ಪದೇ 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 ಬೀಳ್ತಾ ಇದ್ದೀರಾ, ಪದೇ ಪದೇ ಹೆಜ್ಜೆ ಇಡ್ತಾ ಇದ್ದೀರಾ, ಬಟ್ ಆಗ್ತಾ ಇಲ್ಲ. ಒಂದು ಎಲ್ಲೋ ಒಂದು ಕಡೆ ನನಗೆ ಬೇಬಿ ಸ್ಟೆಪ್ಸ್ ಅನ್ನೋದು ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಸೊ ಇವಾಗ ರೈಟ್ ನಾವು ನಿಮಗೆ ಒಂದು ನಿಮ್ಮ ನೆಮ್ಮದಿ, ಒಂದು ಪೀಸ್ ಅನ್ನೋದು ನೀವು ಕಂಡುಕೋಬೇಕಾಗಿದೆ. You need peace in your life, you need emotional support and ಎಲ್ಲೊಂದು ಕಡೆ ಒಂದು ಹೀಲಿಂಗ್ ನೆಸೆಸರಿ ನಿಮಗೆ ತುಂಬ ಇದೆ. ಒಂದು ಕ್ಲಾರಿಟಿ ಬೇಕಾಗಿದೆ. ಸ್ವಲ್ಪ ಒಂದು ಲೈಟಾಗಿ ಹಾರ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಹೀಲಿಂಗ್ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟರೆ ನಿಮಗೆ ಬೆನಿಫಿಟ್ ಆಗುತ್ತೆ. ನಿಮ್ಮ ಒಂದು ಹೀಲಿಂಗ್ ಏನಿದೆ, ಲೈಕ್ ಮೆಡಿಟೇಷನ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ನಿಮಗೆ ಖುಷಿ ಕೊಡುವಂಥದ್ದು ಏನಾದ್ರು ಇದ್ದರೆ ದಯವಿಟ್ಟು ಅದ್ರ ಮೇಲೆ ಫೋಕಸ್ ಮಾಡಿ, ಅದನ್ನು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. I hope you like this reading. Thank you so much. Love you all. Have a great day. Take care of yourself. Bye.